ಸಣ್ಣ ಕಥೆಯನ್ನು ಹೇಳ್ತೇನೆ, ದಯಮಾಡಿ ಯಾರು ಮಾತಾಡಬೇಡಿ, ಕೇಳಿಸ್ಕೊಳ್ಳಿ ದಯಮಾಡಿ ಕಿವಿಗೊಟ್ಟು. ಇವತ್ತು ತಂದೆ ತಾಯಿಗಳನ್ನು ನಾವು ಎಷ್ಟೊಂದು ಕೀಳಾಗಿ ಕಾಣ್ತಾ ಇದ್ದೇವೆ ಅಂದರೆ, ಎಲ್ಲಾದರೂ ಹೊರಗಡೆ ಹೋಗುವಾಗ ಅಪ್ಪವನ್ನು ಕರ್ಕೊಂಡು ಹೋಗೋದಿಲ್ಲ ನಾವು. ಗಂಡ ಹೆಂಡ್ತಿ ಹೋಯ್ತೀವಿ, ಇಲ್ಲಾಂದರೆ ಫ್ರೆಂಡ್ಸ್ಗಳ ಜೊತೆಲಿ ಹೊರಟೋಯ್ತೀವಿ. ತಂದೆ ತಾಯಿಗಳನ್ನು ಏನಾದರೂ ಅಪ್ಪ ನಾನು ಬರ್ತೀನಿ ಕರ್ಕೊಂಡು ಹೋಗೋ, ಅಲ್ಲಿ ನೆರವಿ ಅದೇ, ತಿಥಿ ಅದೇ, ಇಲ್ಲ ಒಂದು ಊಟ ಅದೇ, ಅಥವಾ ಹೋಟ್ಲಿಗೆ ಎಲ್ಲಾರ ಕರ್ಕೊಂಡು ಹೋಗುವಂತ ಅಪ್ಪ ಅಂದ್ರೆ ಏನಂತೀವಿ ನಾವು? ನಿನ್ಗೇನು ಮಾಡೋ ಕೆಲಸ ಇಲ್ವಾ, ನೀನು ಅಲ್ಲಿ ಬಂದು ಏನು ಮಾಡಿ, ಇಲ್ಲೇ ರಾಗಿ ಮುದ್ದೆ ಉಣ್ಕೊಂಡು ಸಾಕಾಗಲ್ವಾ ಅಂತ ಮಕ್ಕಳು ತಂದೆಗೆ ಅದರ್ಸಿ ಕುಂಡ್ರಿಸ್ಬಿಡ್ತೀವಿ, ಬೆದರಿಸಿ ಕುಂಡ್ರಿಸ್ಬಿಡ್ತೀವಿ. ನಾವು ಮಾತ್ರ ಹೋಗಿ ಬೇಕಾದದನ್ನು ತಿನ್ಕೊಂಡು ಬರ್ತೀವಿ, ನೋಡ್ಕೊಂಡು ಬರ್ತೀವಿ. ಆದರೆ ಆ ಮುದಿ ಜೀವಗಳಿಗೂ ಕೂಡ ಒಂದು ಸಣ್ಣ ಆಸೆ ಇರುತ್ತೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಬಂಧುಗಳೇ. ಒಂದು ಸಣ್ಣ ಪುಟಾಣಿ ಕತೆ ಕಣ್ಣು ಮುಚ್ಕೊಂಡು ಕೇಳಿಸ್ಕೊಳ್ಳಿ, ಬೇಕಾದ್ರೆ ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರ್ಬೋದೇನೋ. ಒಂದು ಹುಡುಗ ತಂದೆ ತಾಯಿಗಳನ್ನ ಹೋಟೆಲ್ ಕರ್ಕೊಂಡು ಹೋಗಿದ್ದ. ಅವನಿಗೂ ವಯಸ್ಸಾಗಿದೆ, ಅಪ್ಪನಿಗೂ ವಯಸ್ಸಾಗಿದೆ. ಅಪ್ಪ ತಟ್ಟೆಲಿರೋ ಅನ್ನ ತೆಗೆದು ಬಾಯಿಗೆ ತಿನ್ನೋಕ್ಕಾಗ್ತಿಲ್ಲ, ಕೈ ನಡುಗ್ತಾ ಇದೆ, ಮೈ ಮೇಲೆಲ್ಲ ಚೆಲ್ಕೊಂಡಿದ್ದಾನೆ. ತನ್ನ ತಾಯಿ ಅವಳು ಕೂಡ ಸರಿಯಾಗಿ ತಿನ್ನೋಕ್ಕಾಗ್ತಿಲ್ಲ. ಆ ದೋಸೆ ತಿನ್ನುವಾಗ ಚಟ್ನಿ ಎಲ್ಲ ಬಾಯಿಗೆಲ್ಲ ಅಂಟ್ಕೊಂಡಿದೆ, ಸೀರೆ ಸೆರಗ್ ಮೇಲೆಲ್ಲ ಬಿದ್ದೋಗಿದೆ. ಮಗ ನಿರ್ಲಿಪ್ತವಾಗಿ ತಂದೆ ತಾಯಿಗಳಿಗೆ ಆ ಟಿಶ್ಯೂ ಪೇಪರ್ ತಕೊಂಡು ಅವ್ರ ಬಾಯಿಯನ್ನು ಒರೆಸಿ ಊಟ ಮಾಡಿಸ್ತಾ ಇದ್ದ. ಅಲ್ಲಿರೋ ಹೋಟ್ಲಲ್ಲಿ ಕೂತಿದ್ದವರೆಲ್ಲ ಈ ಹುಡುಗನ್ನ, ಆ ತಂದೆ ತಾಯಿಗಳನ್ನ, ಮುದುಕ ಮುದುಕಿರ್ನ ಅಸಹ್ಯದ ಭಾವದಲ್ಲಿ ನೋಡ್ತಾ ಇದ್ರು. ಏನು ಇವನಿಗೆ, ಅವರೆಲ್ಲ ಇನ್ನು ಚೆಲ್ಕತ್ತ, ಅವ್ರು ಯಾಕೆ ಕರ್ಕೊ ಬರಬೇಕು, ಅವ್ರಿಗೆ ವಯಸ್ಸಾಗಿದೆ, ಮನೇಲಿ ಬಿದ್ದಿದ್ರೆ ಆಗಲ್ವಾ ಅಂತ ಆ ಹೋಟ್ಲಲ್ಲಿದ್ದಂಥ ಜನಗಳ ಭಾವನೆ. ಆದರೆ ಈ ಹುಡುಗ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿಸ್ತಾ, ಯಾರಿಗೆ? ತಾಯಿ ತಂದೆರಿಗಿಬ್ರಿಗೂ ಆ ವಾಶ್ರೂಮಿಗೆ ಕರ್ಕೊಂಡೋಗಿ ಅವ್ರ ಅಪ್ಪನಿಗೆ ಅವನ ಕರ್ಚೀಪ್ನಲ್ಲೇ, ತನ್ನ ಕರ್ಚೀಪ್ನಲ್ಲೇ ಆ ನೀರು ಗಜ್ಜಿ ಮುಖ ಎಲ್ಲನೂ ಒರೆಸ್ತಾ, ಕೈಯೆಲ್ಲನೂ ತೊಳ್ಕೊಟ್ಟ, ಅವನಿಗೆ ಅಂಗಿಗೆಲ್ಲ ಆಗಿತ್ತಲ್ಲ ಎಲ್ಲನೂ ಒರೆಸ್ದ. ಆ ತಾಯಿ ತಂದೆನ ಹೊರಗಡೆ ಕರ್ಕೊಬಂದು ಆ ಬಿಲ್ ಎಷ್ಟಾಗಿತ್ತಪ್ಪ ಅಂದ. ಹಿಂಗೆ 150-200 ರೂಪಾಯಿ ಆಗಿದೆ ಅಂದ ಆ ಬಿಲ್ಲು. ಆ ಬಿಲ್ ಕೊಟ್ಬಿಟ್ಟು ಆ ಹುಡುಗ ಮೆಟ್ಲಿಲ್ದು ಹೋಗ್ತಾ ಇದ್ದ. ಕೇಳಿಸ್ಕೊಳ್ಳಿ ದಯಮಾಡಿ. ಆಗ ಯಾರೋ ಒಬ್ಬ ಮುದುಕ ಓಡೋಡಿ ಹೋಗಿ ಆ ಹುಡುಗನ ಕೈ ಹಿಡ್ಕೊಂಡಂತೆ, ಮಗನೇ ಈ ಹೋಟ್ಲಿಗೆ ಬಂದಲ್ಲ, ಏನೋ ಬಿಟ್ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ, ಎಲ್ಲ ತಗೊಂಡಿದ್ಯಾ ನೀನು ಅಂತ ಕೇಳಿದ್ನಂತೆ. ಅದಕ್ಕೆ ಆ ಹುಡುಗ, ಇಲ್ಲ ಸ್ವಾಮಿ, ನಾನೇನು ತಂದಿಲ್ಲ ಇಲ್ಲಿಗೆ, ನನ್ನ ತಂದೆ ತಾಯಿ ಕರ್ಕೊಂಬಂದೆ ಊಟ ಮಾಡಿಸ್ದೆ, ಬಿಲ್ ಕೊಟ್ಟೆ ಹೋಗ್ತಾ ಇದೆ. ಇಲ್ಲ ಕಣಪ್ಪ, ಏನೋ ಬಿಟ್ಟಿದ್ಯಾ ನೀನು. ಏನಪ್ಪ ನಾನೇನು ಬಿಟ್ಟಿಲ್ಲ ಅಂದಾಗ, ಇಲ್ಲ ಮಗನೇ, ನೀನು ಬಿಟ್ಟಿರೋದು ಈ ಜಗತ್ತಿಗೆ ಒಂದು ದೊಡ್ಡ ಪಾಠವನ್ನು ಬಿಟ್ಟು ಹೋಗ್ತಾ ಇದೀಯ ನೀನು ಇವತ್ತು. ತಂದೆ ತಾಯಿಗಳನ್ನ ಬೇಸರದಿಂದ ನೋಡಿಕೊಳ್ಳದೇ ಇರುವಂತ ಮಗ ನಿನ್ನಂತವ್ನು ಹುಟ್ಟಬೇಕು ಅನ್ನುವಂಥ ದೊಡ್ಡ ಸಂಸ್ಕಾರವನ್ನ ನಮಗೆ ಕೊಟ್ಟು ಹೋಗ್ತಾ ಇದೀಯಪ್ಪ.
ಬರ್ಲಿ ಜೋರಾಗಿ ಚಪ್ಪಾಳೆ. ನನ್ನ ಮಕ್ಕಳು ಇದ್ದಾರೆ, ಹೋಟೆಲ್ಗೆ, ಸಿನಿಮಾಗೆ, ಪಾರ್ಕ್ ಕರ್ಕೊಂಡು ಹೋಗು ಅಂದ್ರೆ ನಿನಗೆ ವಯಸ್ಸಾಗಿದೆ, ನನ್ನ ಫ್ರೆಂಡ್ಸ್ ಜೊತೆಲಿ ನಿನಗೆ ಅಪ್ಪ ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತಪ್ಪ, ನೀನು ಅದು ಇದು ಮಾತಾಡ್ಬಿಡ್ತೀಯಾ, ನೀನು ಸರಿ ಇಲ್ಲ, ನೀನು ಸುಮ್ಮನಿರುವಂಥ ಮನೇಲಿ ಕೂರಿಸ್ತಾ ಇದ್ರು. ನೀನು ನಿನ್ನ ತಂದೆ ತಾಯಿಗಳನ್ನ ಕರ್ಕೊಬಂದು ಹೋಟ್ಲಲ್ಲಿ ತಿನ್ನಿಸಿ ಅವ್ರ ಮುಖದ ಮೇಲೆ ಚೆಲ್ಕೊಂಡ್ರು ಕೂಡ ನೀನು ಅವರನ್ನ ಕರ್ಚಿಪಲ್ಲಿ ಒರೆಸಿ ಆ ಮಗು ಥರ ಸಾಕಿ ಕರ್ಕೊಂಡು ಹೋಗ್ತಿದ್ದೀಯಲ್ಲ ಮಗನೇ, ನಾನು ಹಿರಿಯವನಾದ್ರೂ ನಿನ್ನ ಕಾಲಿಗೆ ಬಿದ್ದುಬಿಡ್ತೀನಿ ಕಣಪ್ಪ, ನಿನ್ನಂಥ ಮಗ ಈ ಜಗತ್ತಲ್ಲಿ ಎಲ್ರಿಗೂ ಹುಟ್ಲಿ ಕಣಪ್ಪ. ಈ ಥರದ ಮಕ್ಕಳು ಹುಟ್ಟಿದ್ರೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಯಾವುದು ಇರೋದಿಲ್ಲ ಕಣಪ್ಪ. ನೋಡಿ, ತಾಯಿ ತಂದೆ ಮನೇಲಿ ಏನಾದರೂ ಒಂಚೂರು ಗಲೀಜು ಮಾಡಿಬಿಟ್ರೆ ಮಕ್ಕಳಾದ ನಾವು ಸೊಸೆದಿರು ಅಥವಾ ಮಗಳು ಮಕ್ಕಳು ಹೋಗಿ ಅವ್ರಿಗೆ ಬೈತೀವಿ, ಹೊಡಿತೀವಿ ಅವ್ರಿಗೆ. ಏನಂತ, ನಿಮ್ಗೇನು ಗೊತ್ತಾಗಲ್ವ, ವಯಸ್ಸಾಗಿಲ್ವ ನಿನಗೆ ಅಂತ. ನಾವು ತಂದೆ ಹೆಗಲ ಮೇಲೆ ಕೂತ್ಕೊಂಡಾಗ ಆ ತಂದೆ ಹೆಗಲ ಮೇಲೆ ನಾವು ಸುಸು ಮಾಡ್ಬಿಡ್ತಿದ್ದೋ, ಉಚ್ಚೆ ಮಾಡ್ಬಿಡ್ತಿದ್ದೋ. ನಮ್ಮಪ್ಪ ಅವತ್ತು ನಮ್ಮನ್ನ ಕತ್ತರಿಸಾಕ್ಬಿಟ್ಟಿದ್ರ? ತಾಯಿ ಮಡ್ಲಲ್ಲಿ ಮಲ್ಕೊಂಡಾಗ ಏನ್ ಬೇಕಲ್ಲಿ ಹೊಲಸಾದ ಗಲೀಜಲನ್ ಮಾಡಾಕ್ತಿದ್ದು ಮಗುವಾಗಿದ್ದಾಗ. ನಮ್ಮ ತಾಯಿ ಅವತ್ತು ನಮ್ಮನ್ನು ಕುತ್ತಿಗೆ ಹೆಚ್ಚಿಬಿಟ್ಟಿದ್ಲ? ಅವತ್ತು ಅವಳು ಪ್ರೀತಿಯಿಂದ ಒರೆಸಿ ಮೈ ಕೈಯೆಲ್ಲ ನೀಟ್ ಮಾಡಿ ಸಮಾಜಕ್ಕೆ ಬಿಟ್ಲು ನೋಡಿ. ಆಮೇಲೆ ನಮಗೆ ಶಿಸ್ತು ಅನ್ನೋದು ಬಂತು. ಯಾರಿಂದ? ತಾಯಿ ತಂದೆಯರಿಂದ. ಇವತ್ತು ಅಂಥ ತಂದೆ ತಾಯಿಗಳು ವಯಸ್ಸಾಗಿದೆ ಅಂತೇಳಿ ಅವ್ರನ್ನ ಎಲ್ಲೂ ಕರ್ಕೊಂಡು ಹೋಗ್ದಾನೆ, ಅವ್ರಿಗೊಂದು ಪ್ರೀತಿ ಕೊಡ್ದೇನೆ, ಅವ್ರಿಗೊಂದು ಸಂತೋಷ ಕೊಡ್ದೇನೆ, ತಾನಾಯ್ತು, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಬಂಧು ಬಳಗ ಆಯಿತು. ಯಾರಾದರೂ ಮನೇಲಿ ಪ್ರತಿದಿನ ಬಂದು ಅಥವಾ ಹೊರಗಡೆ ಇದ್ದಾಗ ಅಪ್ಪ ಊಟ ಮಾಡ್ದ ಅಂತ ಫೋನ್ ಮಾಡಿ ಕೇಳಿದ್ದೀರಾ? ಅವ್ವ ಊಟ ಮಾಡ್ದವ್ವ ಅಂತ ಕೇಳಿದ್ದೀರಾ? ಹೆಂಡತಿ ಏನಾದರೂ ಮುನ್ಸ್ಕೊಂಬಿಟ್ರೆ 15,000 ಫೋನು, ಏನಮ್ಮಿ ಊಟ ಮಾಡಿದ್ಯಾ, ಏನೇ ಊಟ ಮಾಡು, ನಾನಿಲ್ವಾ, ಯಾಕೆ ಹೆದರ್ಕೊಂಡಿಯೇ, ಅಯ್ಯೋ ನಿಮ್ಮವ್ವ ಲೊಳ್ಳೋ ಅಂತ ಅರ್ಥ ಆಳ್ಕಂಡ್ರಿ, ಅಯ್ಯೋ ಸುಮ್ಮನಿರು, ಇವತ್ತಲ್ಲ ನಾಳೆ ಸತ್ತೋಯ್ತಾಳೆ ಅಂದ್ರೆ ಇವ್ರು ಸಾಯೋದಿಲ್ವಾ ಸ್ವಾಮಿ? ಅತ್ತೆ ಮಾವನ್ನೇ ಸಾಯಿಸ್ಬೇಕಾ ಅಥವಾ ಅಪ್ಪ ಅಮ್ಮನ್ನೇ ಸಾಯಿಸ್ಬೇಕಾ? ಈ ಥರದ ಧೋರಣೆ ಬರಬಾರ್ದು ಮಕ್ಕಳಿಗೆ. ಮಕ್ಕಳು ಯಾವತ್ತು ಸಂಸ್ಕಾರವನ್ನು ಕಲಿತಾರೋ, ತಂದೆ ತಾಯಿಗಳನ್ನು ಪ್ರೀತಿಯಿಂದ ಕೊನೆಗಳಿಗೆಯಲ್ಲಿ ಸಾಕ್ತಾರೋ, ಅವರಿಗೆ ಭಗವಂತನ ಆ ಸಾಕ್ಷಾತ್ಕಾರ ಅವರಿಗೆ ಪ್ರಾಪ್ತವಾಗ್ತದೆ. ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ಗಂಧದ ಕಡ್ಡಿ ಕರ್ಪೂರ ಹಚ್ಚಿದ್ರು ಸಿಗದೇ ಇರುವಂಥ ಪೂಜೆ ಫಲ ನಿಮಗೆ ಸಿಗ್ತದೆ ಅಲ್ವರವ? ಅದಕ್ಕಾಗಿ ತಾಯಿ ತಂದೆಯರೇ ದೇವರು, ಅವರ ಪಾದವೇ ಶ್ರೀರಕ್ಷೆ ಅನ್ನೋದನ್ನು ಯಾವತ್ತೂ ಮರಿಬಾರ್ದು ನಾವು, ಯಾವತ್ತೂ ಮರಿಬಾರ್ದು. ವೆಂಕಟಪ್ಪನವ್ರು ತೀರೋಗಿದ್ದಾರೆ, ಅವ್ರ ಮೊಮ್ಮಗನೋ ಮಗನೋ, ಮೊಮ್ಮಗ ಇಷ್ಟೆಲ್ಲ ಕಷ್ಟ ಬಿದ್ದು ಕಾರ್ಯಕ್ರಮ ಮಾಡಿಸೋದಕ್ಕೆ ಕಾರಣ ಏನು ಹೇಳಿ? ಅದೊಂದು ದೊಡ್ಡ ಪ್ರೀತಿ, ನೆನಪಲ್ಲಿ ಉಳ್ಕೊಳ್ಳುವಂಥ ಒಂದು ಪ್ರೀತಿ. ಅಪ್ಪ ಅಮ್ಮನ್ನ ಬದುಕಿದ್ದಾಗ ಪ್ರೀತಿಸಿ ಸಂತೋಷ ಕೊಟ್ಟರೆ ಸಾಕು. ಸತ್ತ ಮೇಲೆ ನೀವು ಯಾವ ಚಿನ್ನದ ಗೋರಿ ಕಟ್ಸಿದ್ರೇನೋ, ಎಷ್ಟು ಲಕ್ಷ ಜನಕ್ಕೆ ಅನ್ನ ಹಾಕಿದ್ರೇನೋ, ಏನ್ ಪ್ರಯೋಜನ? ಅದಕ್ಕೆ ಬದುಕಿರುವಾಗಲೇ ನಿಮ್ಮ ತಂದೆ ತಾಯಿಗಳ ಸೇವೆ ಮಾಡಿ. ಯಾವ್ದಾದ್ರು ಹಬ್ಬ ಹರಿದಿನ ಆದಾಗ ನೀವೋಗಿ ಬಟ್ಟೆ ತಗೊಂಬಂದ್ಬಿಡ್ತೀರಿ. ಚಪ್ಪಲಿ ಒಂಚೂರು ಕಿತ್ತೋದ್ರೆ ಹೊಸ ಚಪ್ಪಲಿ ತಗೊಂಬರ್ತೀರಿ. ಆದ್ರೆ ನಮ್ಮ ಅಪ್ಪ ನಮ್ಮವ್ವ ಬರಿಗಾಲಲ್ಲಿ ತಿರ್ಗಾಡ್ತಾ ಇರ್ತಾರೆ, ನಾವು ಒಂದಿನ ನೋಡೋದಿಲ್ಲ. ಯಾರಾದರೂ ಸ್ನೇಹಿತರು ಎಣ್ಣೆ ಕೊಡಿಸ್ಲಾ ಅಂದೇಟಿಗೆ 500 ರೂಪಾಯಿ ತಗೊಂಡೋಗಿ ಕೊಟ್ಬಿಡ್ತೀವಿ, ಕುಡಿಲಾ ನಿನ್ಗಲ್ದೆ ಇನ್ನೇನು ಅಂತ. ಬರೀ 200 ರೂಪಾಯಿ ಕೊಟ್ಟು ನಮ್ಮ ಅಪ್ಪನಿಗೊಂದು ಜೊತೆ ಚಪ್ಪಲಿ ತಂದು ಕೊಟ್ಬಿಟ್ಟಿದ್ರೆ ಅವನು ಎಷ್ಟು ಸಂತೋಷ ಪಡ್ತಿದ್ದ. ಹುಟ್ಟದಬ್ಬ ನಾವು ಮಾಡ್ಕೊಳ್ಳೋದಲ್ಲ, ತಂದೆ ತಾಯಿಗಳಿಗೆ ಮಾಡಬೇಕು. ಆ ಬರ್ತ್ಡೇನ ಅವ್ರಿಗೆ ಮಾಡಬೇಕು. ಯಾಕೆ ಹೇಳಿ? ಸಾವಿನ ಮನೆಯ ಬಾಗಿಲಿಗೆ ಹೋಗಿ ಬಂದವರು ಅವರು. ಸಾವಿನ ಹತ್ರಕ್ಕೆ ಹೋಗಿ ಬಂದಿರ್ತಾಳೆ ತಾಯಿ, ನನ್ನ ಮಗನಿಗೆ ಒಳ್ಳೇದಾಗ್ಲಿ ಕಣಪ್ಪ ಅಂತಾಳೆ. ಹಾಗಾಗಿ ಆ ತಾಯಿ ತಂದೆಯರ ಸೇವೆ ಅನುಗಾಲ ಅನವರತ ಅವಿರತವಾಗಿ ಮಾಡಿದ್ರೆ ಮಾತ್ರ ಈ ಮನುಷ್ಯರಾಗಿ ಜನ್ಮ ತಾಳ್ದಕ್ಕೂ ಸಾರ್ಥಕ. ಪ್ರಾಣಿಗಳಲ್ಲಿ ಆ ಕರು ತಾಯಿ ನೆರಳನ್ನು ಬಿಟ್ಟೆಲ್ಲೂ ಹೋಗುವುದಿಲ್ಲ. ಆ ತಾಯಿ ಆ ಮಕ್ಕಳನ್ನ ರೆಕ್ಕೆ ಬಲಿಯುವರೆಗೆ ಅಥವಾ ಅದರ ಶಕ್ತಿ ಬರುವವರೆಗೆ ಅದನ್ನು ಬಿಟ್ಟು ಎಲ್ಲೂ ಹೋಗುದಿಲ್ಲ. ಆದರೆ ಮಕ್ಕಳಾದ ನಾವು ಏನು ಮಾಡ್ತೀವಿ? ಮದುವೆ ಆಯ್ತಿದ್ದಂಗೆನೆ ಅಪ್ಪ ಅವನು ಸವಾಸನೆ ಬೇಡ, ಅಥವಾ ದೊಡ್ಡ ಕೆಲಸ ಸಿಕ್ತಿದ್ದಂಗೆ ಸಿಟಿಲಿ ಸೇರ್ಕೊಳ್ಳೋದು, ಹಳ್ಳಿಗೆ ಬರೋದೇ ಬೇಡ, ಅವ್ರು ತಿಂದ್ರೋ ಉಂಡ್ರೋ ಏನೂ ನೋಡೋದಿಲ್ಲ. ಈ ಸ್ಥಿತಿ ಬರೋದು ಬೇಡ. ಎಲ್ಲ ಯುವಕರಲ್ಲೂ ಇಂಥ ಜಗದೀಶಣ್ಣನಂತ ಒಬ್ಬ ಮಗ ಪ್ರತಿಯೊಬ್ಬರಿಗೂ ಹುಟ್ಲಿ, ಅವರ ಪ್ರೀತಿ ಎಲ್ಲರಿಗೂ ಸಿಗುವಂತಾಗ್ಲಿ ಎಂಬುದಾಗಿ ಆ ಭಗವಂತನಲ್ಲಿ ಕೇಳೋಣ. ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.